GST ವಿಚಾರದಲ್ಲಿ ರಾಜ್ಯಕ್ಕೆ ಈಗ ಆರ್ಥಿಕ ಆಘಾತ. GST ವಿಚಾರದಲ್ಲಿ ರಾಜ್ಯಕ್ಕೆ ಆರ್ಥಿಕ ಆಘಾತ ಎದುರಾಗ್ತಾ ಇದೆ. ಕೇಂದ್ರದ ವಿರುದ್ಧ ತೆರಿಗೆ ಸಮರಕ್ಕೆ ರಾಜ್ಯ ಸರ್ಕಾರ ಸಜ್ಜಾಗಿದೆ. ಯಾಕಂದ್ರೆ ಇಲ್ಲಿ GST ವಿಚಾರದಲ್ಲಿ ರಾಜ್ಯಕ್ಕೆ ಆರ್ಥಿಕ ಆಘಾತ ಆಗಿದೆ ಅನ್ನುವಂತಹ ಕಾರಣಕ್ಕಾಗಿ ಸಿದ್ದರಾಮಯ್ಯ ನೇತೃತ್ವದ ಸಂಪುಟ ಸಭೆಯಲ್ಲಿ ಈ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಬಾಕಿ ತೆರಿಗೆ ಪಾಲಿನ ಮೊತ್ತವನ್ನ ಕೇಳೋದಕ್ಕೆ ಸರ್ಕಾರ ಈಗ ನಿರ್ಧಾರ ಮಾಡಿದ್ದು. ಯಾಕಂದ್ರೆ ಆರ್ಥಿಕ ಆಘಾತ ಆಗಿರುವ ಹಿನ್ನೆಲೆಯಲ್ಲಿ ಹಣಕಾಸು ಆಯೋಗದ ಮುಂದೆ ಪ್ರಬಲ ವಾದಕ್ಕೂ ಸಿದ್ಧತೆ ನಡೆಸಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ GST ವಿಚಾರ ಚರ್ಚೆಗೆ ಬಂದಿದ್ದು, ಹಣಕಾಸು ಆಯೋಗದ ಮುಂದೆ ಪ್ರಬಲ ವಾದಕ್ಕೆ ಸಿದ್ಧತೆ. ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸು ಆಯೋಗದ ಆಯೋಗದ ಬಗ್ಗೆ ಚರ್ಚೆ ನಡೆಸಲಾಗಿದ್ದು, ಎರಡನೇ ಆಯೋಗದಿಂದ ಬಿಡುಗಡೆ ಆಗಬೇಕಾಗಿದ್ದ ಅನುದಾನದ ಬಗ್ಗೆ ಮಾತುಕತೆ ನಡೆಸಲಾಗಿದೆ. ಕೇಂದ್ರದ ವಿರುದ್ಧ ತೆರಿಗೆ ಸಮರ ರಾಜ್ಯ ಸರ್ಕಾರದಿಂದ ನೈತಿಕ ಹಕ್ಕು ಪ್ರಕಾರ Karnataka ಕ್ಕೆ ಸಿಗಬೇಕಾಗಿದ್ದಂತಹ ಆರ್ಥಿಕ ಸಹಾಯ ಸಿಗ್ತಾ ಇಲ್ಲ. ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಆಯೋಗದಿಂದ ರಾಜ್ಯಕ್ಕೆ ಆರ್ಥಿಕ ಆಘಾತ ಆಗಿದೆ. ಈ ವಿಚಾರವಾಗಿ ರಾಜ್ಯದ ಕಡೆಯಿಂದ ಪ್ರಬಲವಾದ ಮಂಡಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.
ಸುಕನ್ಯಾ, ಇದು ಇದೇನು ಹೊಸದೇನೂ ಅಲ್ಲ. ಈ GST ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪಾಲಿನ ಮೊತ್ತ ಬರಬೇಕು ಅನ್ನುವಂಥದ್ದು ಇದೆಯಲ್ಲ, ಇದು ಹೊಸದಲ್ಲ. ಇದು ಇದು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಇದೇ ರಗಳೆ ಇತ್ತು. ನೀವು ಮೊದಲು ನಮಗೆ ಬರಬೇಕಾಗಿರುವಂಥ ಪಾಲು ಕೇಳ್ರಿ ಅಂತ ಆವಾಗ ವಿಪಕ್ಷವಾದಂಥ ಕಾಂಗ್ರೆಸ್ ಪದೇ ಪದೇ ಹೇಳ್ತಾನೆ ಇತ್ತು. ಈಗ ಅದರ ಮುಂದುವರೆದ ಭಾಗ ನಮಗೆ ಬರಬೇಕಾಗಿರುವಂಥ ಪಾಲು ಕೊಡಿ ಅಂತ ಕೇಳುವಂಥದ್ದು. ಜೊತೆಗೆ ಏನಂದರೆ ಇದರಲ್ಲಿ ಈ ಮುಖಾಂತರ ನಮಗೆ ಅನ್ಯಾಯ ಮಾಡಲಾಗ್ತಾ ಇದೆ ಅಂತ, GST ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ, ಇದಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದು ಹೆಜ್ಜೆ ಇಡಬೇಕಲ್ಲ. ಹೀಗಾಗಿ ಕೇಂದ್ರದ ವಿರುದ್ಧ ತೆರಿಗೆ ಸಮರ ಶುರುವಾಗಿದೆ ರಾಜ್ಯದ್ದು. ಅದರ ಪರಿಣಾಮಗಳೇನಾಗುತ್ತೆ ನೋಡಬೇಕು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಕೆಲ ನಾಯಕರುಗಳು ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ಕೇಂದ್ರದಿಂದ ಬರ್ತಕ್ಕಂತಹ ಅನುದಾನ, ಅದರಲ್ಲೂ ತೆರಿಗೆಯಲ್ಲಿ ರಾಜ್ಯದ ಪಾಲು ಶೇಕಡ ಇಪ್ಪತ್ತೈದರಷ್ಟು ಕಡಿಮೆ ಆಗಿದೆ ಒಂದೇ ತೀರ್ಮಾನದಿಂದ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂದ್ರೆ ಹದಿನೈದನೇ ಹಣಕಾಸು ಆಯೋಗದ ಅವಧಿ, ಈ ಐದು ವರ್ಷಗಳಿಗೆ ಲೆಕ್ಕ ಹಾಕಿದ್ರೆ ಈ ಐದು ವರ್ಷದಲ್ಲಿ ಅರವತ್ತೆರಡು ಸಾವಿರ ಕೋಟಿ ನಮಗೆ ನಷ್ಟ ಆಗ್ತಾ ಇದೆ.
ಹದಿನಾಲ್ಕನೇ ಹಣಕಾಸು ಆಯೋಗ, ಹದಿನೈದನೇ ಹಣಕಾಸು ಆಯೋಗ, ಆ ಸಂದರ್ಭದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಬರಬೇಕಾಗಿರ್ತಕ್ಕಂಥ ಆರ್ಥಿಕ ಅನುದಾನಗಳು, ಅನುಕೂಲತೆಗಳು ಆಗಿರುವ ಪರಿಣಾಮ ನಮ್ಮ ರಾಜ್ಯಕ್ಕೆ ಬಹುದೊಡ್ಡದಾದ ಆರ್ಥಿಕ ಆಘಾತ ಆಗಿದೆ.